ಎಲ್ಲರಿಗೂ ನಮಸ್ಕಾರ. ಕನ್ನಡ ಕ್ವಿಜ್ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಕೇಳುವ ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ಉತ್ತರ ತಿಳಿಸಬಹುದು. ಹಾಗೆ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕೆಪಿಎಸ್ಸಿಯ ವಿಸ್ತೃತ ರೂಪವೇನು? ಆಪ್ಷನ್ಸ್: ಕರ್ನಾಟಕದ Power Supply Commission, Karnataka Public Service Commission, Karnataka Public Security Commission, Karnataka Public Sector College. ಸರಿಯಾದ ಉತ್ತರ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್. ಮೈಸೂರು ಒಡೆಯರ ರಾಜಧಾನಿ ಯಾವುದಾಗಿತ್ತು? ಆಪ್ಷನ್ಸ್: ಬಾದಾಮಿ, ಬನವಾಸಿ, ಶ್ರೀರಂಗಪಟ್ಟಣ, ತಲಕಾಡು. ಸರಿಯಾದ ಉತ್ತರ ಶ್ರೀರಂಗಪಟ್ಟಣ. ಚಲಿಸುವ ವಿಶ್ವಕೋಶ ಎಂದು ಪ್ರಖ್ಯಾತರಾದ ಕನ್ನಡದ ಸಾಹಿತಿ ಯಾರು? Option: Shivarama Karanth, Kittel, G Venkatasubbaiah, Kailasam. ಸರಿಯಾದ ಉತ್ತರ ಶಿವರಾಮ ಕಾರಂತ. ಜೋಗ್ ಜಲಪಾತಕ್ಕೆ ಯಾವ ನದಿಯ ನೀರು ಹರಿಯುತ್ತದೆ? ಆಪ್ಷನ್ಸ್: ಹೇಮಾವತಿ, ಮಲಪ್ರಭಾ, ಶರಾವತಿ, ಕಾವೇರಿ. ಸರಿಯಾದ ಉತ್ತರ ಶರಾವತಿ. ವೈಶಾಖ ಪದದ ತದ್ಭವ ರೂಪವೇನು? ವಿಶಾಖ, ಬಿಸಿಯೇಕೆ, ಮೈಬಿಸಿ, ಬೇಸಿಗೆ. ಸರಿಯಾದ ಉತ್ತರ ಬೇಸಿಗೆ. ಸರ್ಕಾರದ ಕೆಲಸ ದೇವರ ಕೆಲಸ ಎಂದವರು ಯಾರು? Options: Kengal Hanumanthaiah, KC. Reddy, Nijalingappa, Kadidal Manjappa. ಸರಿಯಾದ ಉತ್ತರ Kengal Hanumanthaiah. Indian food park ಯಾವ ಜಿಲ್ಲೆಯಲ್ಲಿ ಸ್ಥಾಪಿಸಲಾಗಿದೆ? ಆಪ್ಷನ್ಸ್: ತುಮಕೂರು, ಬೆಂಗಳೂರು, ಮೈಸೂರು, ಬೆಳಗಾವಿ.
ಸರಿಯಾದ ಉತ್ತರ ತುಮಕೂರು. ಈ ಗಾದೆ ಮಾತನ್ನು ಪೂರ್ತಿ ಮಾಡಿ. ಗಣೇಶನನ್ನು ಮಾಡಲು ಹೋಗಿ ಡ್ಯಾಶ್, ಇಲಿಯನ್ನು ಮಾಡಿದಂತೆ, ಆನೆಯನ್ನು ಮಾಡಿದಂತೆ, ಅವರಪ್ಪನನ್ನು ಮಾಡಿದಂತೆ, ಏನೂ ಮಾಡಲಿಲ್ಲವಂತೆ. ಸರಿಯಾದ ಉತ್ತರ ಅವರಪ್ಪನನ್ನು ಮಾಡಿದಂತೆ. ಹೊಯ್ಸಳ ದೊರೆಯ ಆಸ್ಥಾನದಲ್ಲಿದ್ದಳೆಂದು ನಂಬಲಾದ ಕನ್ನಡದ ಮೊದಲ ಕವಯತ್ರಿ ಯಾರು? ಸಂಚಿ ಹೊನ್ನಮ್ಮ, ಅಕ್ಕಮಹಾದೇವಿ, ಕಂತಿ, ಗಂಗಾದೇವಿ. ಸರಿಯಾದ ಉತ್ತರ ಕಂತಿ. ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳು ಕಂಡುಬರುವ ಜಿಲ್ಲೆ ಯಾವುದು? ಆಪ್ಷನ್ಸ್: ಕೊಡಗು, ಮಂಡ್ಯ, ಮೈಸೂರು, ಚಾಮರಾಜನಗರ. ಸರಿಯಾದ ಉತ್ತರ ಚಾಮರಾಜನಗರ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ತಿಳಿಯಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.